ನನ್ನ ಮೂಲ ಜಾತಿ ಮಾದಿಗ.
ಮಾದಿಗ ಇದು ಇಂಪಾರ್ಟೆಂಟ್.
ಮೂರು ದಶಕಗಳ ಈ ರಾಜ್ಯದ ಪರಿಶಿಷ್ಟರ ಮಾದಿಗ ಜಾತಿಯ ಕನಸು ನನಸಾಗುವ ಕ್ಷಣಗಣನೆ ಪ್ರಾರಂಭ ಆಗಿದೆ. ಇವತ್ತು karnataka ರಾಜ್ಯದಲ್ಲಿ ನಾಗಮೋಹನ್ ದಾಸ್ ಅವರ ಆಯೋಗದ ಅಣತಿಯಂತೆ ಬೆಳಗ್ಗೆ ಆರು ಗಂಟೆಗೆ ಜಾತಿ ಗಣತಿ ಪ್ರಾರಂಭ ಆಗಬೇಕಾಗಿತ್ತು. ಇವತ್ತು ಹತ್ತುವರೆಗೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಜಾತಿ ಗಣತಿಯ ಆ್ಯಪನ್ನು ಡೌನ್ಲೋಡ್ ಮಾಡಿ ಪ್ರಾರಂಭ ಮಾಡ್ತಾರೆ ಅಂತ ತಿಳಿದು ಬಂದಿದೆ. ಅವರಿಗೆ ವಿಶೇಷವಾದ ಸ್ವಾಗತವನ್ನು ಮಾಡ್ತೇನೆ. ಆದರೂ ನನ್ನ ಒತ್ತಾಯ ಇದೆ, ಇವತ್ತು ಏನು karnataka ರಾಜ್ಯದಲ್ಲಿ ಜಾತಿ ಗಣತಿ ಪ್ರಾರಂಭ ಆಗಿದೆ, ನೂರೊಂದು ಜಾತಿಯೂ ಅದರಲ್ಲಿ ತೊಂಬತ್ತೆಂಟು ಜಾತಿಗಳು ಏಕೆ ಏಡಿ ಆದಿ ಆಂಧ್ರ ಮತ್ತು ಎಸ್ ಸಿ ಈ ಮೂರು ಪದಗಳು ನಿಮ್ಮ ಜಾತಿಯನ್ನು ನಿರ್ಧಾರ ಮಾಡೋದಿಲ್ಲ. ಆ ಮೂರು ಏಕೆ ಏಡಿ ಆಂಧ್ರವನ್ನು ಯಾವುದೇ ಕಾರಣಕ್ಕೂ ತಮ್ಮ ಟಿ ಸಿಯಲ್ಲಿ ಅಥವಾ ತಮ್ಮ ದಾಖಲೆಗಳಲ್ಲಿ ಇದ್ದೂ ಸಹ ತಮ್ಮ ಮೂಲ ಜಾತಿಯನ್ನೇ ನಮೂದಿಸಬೇಕಂತೇಳಿ ಇವತ್ತು ಸರ್ಕಾರ ಜನಗಣತಿಗೆ ಮನೆ ಮನೆಗೆ ಬರ್ತಾ ಇರೋದು. ನಾನು ನೂರೊಂದು ಜಾತಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ, ತಾವು ತೊಂಬತ್ತೆಂಟು ಜಾತಿಗಳ ಮೂಲ ಜಾತಿ ನಮೂದು ಮಾಡೋದ್ರ ಮುಖಾಂತರ ಈ ರಾಜ್ಯದ ಶೋಷಿತ ವರ್ಗದ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಕಾರ ಮಾಡಬೇಕಂತೇಳಿ ನೂರೊಂದು ಜಾತಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ವಿಶೇಷವಾಗಿ ನಾನು ಅನೇಕ ವರ್ಷಗಳಿಂದ ಮಾದಿಗ ಸಮುದಾಯದ ಹೋರಾಟದಲ್ಲಿ ಇರೋದ್ರಿಂದ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಳ ಮೀಸಲಾತಿ ಪ್ರಾರಂಭ ಮಾಡಿದ್ದೇ ಮಾದಿಗ ಸಮುದಾಯದಿಂದ. ಆದ್ದರಿಂದ ಈ ರಾಜ್ಯದಲ್ಲಿ ಮೀಸಲಾತಿಯಲ್ಲಿ ಮಾದಿಗರಿಗೆ ವಂಚನೆ ಆಗ್ತಾ ಇದೆ ಅಂತೇಳಿ ದಿಕ್ಕಿನಲ್ಲಿ ಹೋರಾಟ ಪ್ರಾರಂಭ ಮಾಡೋದ್ರಿಂದ ಪ್ರತಿಯೊಬ್ಬರು ತಮ್ಮ ದಾಖಲೆಗಳಲ್ಲಿ ಯಾವುದೇ ಇರಲಿ, ತಮ್ಮ ಮನೆ ಮಳೆ ಬಂದು ಮನೆ ಬಂದಾಗ ಮಾದಿಗ ಉಪಜಾತಿಗಳನ್ನು ಬರೆಸ್ಬೋದು, ಆದರೆ ಏಕೆ ಏಡಿ ಆದಿ ಅಂತ ಬಿಟ್ಟು ಬರೆಸ್ಬೇಕಂತೇಳಿ ಮನವಿಯನ್ನು ಮಾಡ್ತೇನೆ. ನಾನು ಮಾದಿಗ ಅಂತ ಬರೆಸಿ ಅದು ಒಂದೇ ಪದ ಬರೆಸಿ ಅಂತ ಒತ್ತಾಯ ಮಾಡ್ಬೋದು, ಛಲವಾದಿಗಳು ಛಲವಾದಿ ಅಂತ ಬರೆಸಿ ಅಂತ ಒತ್ತಾಯ ಮಾಡ್ಬೋದು. ರಾಜ್ಯ ಸರ್ಕಾರ ಸೂಚನೆ ಕೊಟ್ಟಿರೋದು ನೂರ ಒಂದು ಜಾತಿಯಲ್ಲಿ ಮೂರು ಜಾತಿಯನ್ನು ಹೊರಗಡೆ ಇಟ್ಟು ಅದನ್ನು ಬಿಟ್ಟು ಏಕೆ ಏಡಿ ಅಂದವನ್ನು ಬಿಟ್ಟು ಮಿಕ್ಕೆಲ್ಲ ಆ ಇಪ್ಪತ್ತೆಂಟು ಇರ್ಬೋದು, ಇಪ್ಪತ್ತಾರು ಇರ್ಬೋದು, ಎಲ್ಲ ಮೂಲ ಜಾತಿಗಳು ಬರೆಸೋದ್ರಿಂದ ಆನಂತರ ಅವರು ವರದಿ ಕೊಡುವಾಗ ಹೋಮೋಜಿನಿಯಸ್ ಗ್ರೂಪ್ಗಳನ್ನು ಮಾಡೋದ್ರಿಂದ ನಿಮ್ಗೆ ಯಾವುದೇ ಸಮಸ್ಯೆ ಆಗೋದಿಲ್ಲ. ಹೋಮೋಜಿನಿಯಸ್ ಮಾಡಿದವಾಗ ಆಯಾ ವರ್ಗಕ್ಕೆ ಸಂಬಂಧಪಟ್ಟಂತೆ ಹೋಮೋಜಿನಿಯಸ್ ಮಾಡಿ ಪಟ್ಟಿಗಳನ್ನು ಮಾಡ್ತಾರೆ.